Hello friends, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶ್ರುತಿ ಬಂದು ವಾಸುದೇವ್ಗೆ ಸರಿಯಾಗಿ ಬೈತಾಳೆ. ಏನಪ್ಪ ನೀವು ಈ ಥರ ಅಂತ ಅಂದ್ಕೊಂಡಿರಲಿಲ್ಲ, ಮೊದಲು ನನ್ನನ್ನು ಎಷ್ಟೊಂದು ಪ್ರೀತಿ ಮಾಡ್ತಿದ್ರಿ, ಸುಮ್ಮನೆ ಆ ಸೂರ್ಯನ ಬಗ್ಗೆ ತಪ್ಪೆಲ್ಲ ಮಾತಾಡಿಬಿಟ್ರಿ ಅಂತ ಹೇಳಿದಾಗ ವಾಸುದೇವ್ ಹೇಳ್ತಾನೆ, ಏನಮ್ಮ ನೀನು ಆ ರೌಡಿ ಪರವಾಗಿ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹಾಗಾದರೆ ಅಪ್ಪ ನಿಮಗೆ ಆ ಸೂರ್ಯ ಯಾಕೆ ಹೊಡೆದ ನಿಜ ಹೇಳಿ ಅಂತ ಹೇಳಿದಾಗ ಅದು ಅದು ಅಂತ ವಾಸುದೇವ್ ಕಂಗರಿಸ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನಿಜ ಹೇಳೋದಿಕ್ಕಾಗೋದಿಲ್ಲ ಅಲ್ಲ ಅಪ್ಪ, ಛೀ ನಿಮ್ಮ ಬಗ್ಗೆ ನನಗೆ ಅಸಹ್ಯ ಆಗ್ತಿದೆ. ಮೀನಾ ಎಂಥವಳು ಅಂತ ನಿಮಗೆ ಗೊತ್ತಾ? ಅವ್ರ ಕ್ಯಾರೆಕ್ಟರ್ ಎಂಥದ್ದು ಅಂತ ನಿಮಗೆ ಗೊತ್ತಾ? ಆ ಮನೆಗೆ ಹಿರಿಯರಾಗಿರೋದು ಅತ್ತೆ ಮಾವ ಆಗಿರ್ಬೋದು, ಆದರೆ ಎಲ್ಲರ ಬಗ್ಗೆ ಯೋಚನೆ ಮಾಡ್ತಾ ಎಲ್ಲರನ್ನೂ ಪ್ರೀತಿಯಿಂದ ಕಾಳಜಿ ವಹಿಸ್ತಾ ಇರೋದು ಮೀನಾ ಅವರು. ಆವತ್ತು ಮೀನಾ ಅವರು ನನ್ನ ಮುಖ ಸುಟ್ಟು ಹೋಗೋದನ್ನು ತಡೆದ್ರು, ಆದರೆ ಇವತ್ತು ನನ್ನ ಬದುಕು ಸುಟ್ಟು ಬೂದಿ ಆಗೋದನ್ನು ತಡೆದ್ರು. ಅಂತ ಹೆಣ್ಣಿನ ಕಳ್ಳಿ ಅಂತ ಹೇಳಿದ್ರಲ್ಲಪ್ಪ ನೀವು, ಸರಿನಾ ಸರಿನಾ ಅಂತ ಹೇಳಿ ಅಂತ ಶ್ರುತಿ ಕೂಗಾಡ್ತಾಳೆ. ಆಗ ವಾಸುದೇವ್ಗೆ ಏನು ಹೇಳಬೇಕು ಅಂತಲೇ ತೋಚೋದಿಲ್ಲ. ಅದು ಪುಟ್ಟ, ಆವತ್ತು ಅವ್ರ ಕೈಯಲ್ಲಿ ನಿನ್ನ ಚಿನ್ನದ ಚೈನ್ ಇದ್ದಿದ್ದು ನಿಜ ಅಂತ ವಾಸುದೇವ್ ಹೇಳ್ತಾರೆ. ಆಗ ಶ್ರುತಿಗೆ ಕೋಪ ಬರುತ್ತೆ. ನಾನು ತಾಸರವಾಗಿದ್ದಾಗ ನನ್ನ ಬಂಗಾರ ಮಾಡಿದವರಪ್ಪ ಅವರು, ಅಂಥವರು ನನ್ನ ಬಂಗಾರನ ಕದೀತಾರ? ಮೀನಾ ಅವರು ಕಳ್ತನ ಮಾಡಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೆ ಮಾತ್ರ ಅಲ್ಲ, ಅವಳೇನಂತ ನಿಮಗೂ ಗೊತ್ತು. ಆದರೆ ನನ್ನನ್ನು ಈ ಮನೇಲಿ ಉಳಿಸ್ಕೊಳ್ಬೇಕು ಅಂತ ಸಮಯ ನೋಡಿಕೊಂಡು ಪ್ಲ್ಯಾನ್ ಮಾಡಿರೋ ನಿಮ್ಮದು ಕಂತ್ರಿ ಬುದ್ಧಿ ಇದು. ಹೆತ್ತವರು ಅಂತ ನಿಮ್ಮನ್ನು ನಂಬಿ ಆ ಮನೆಯವರಿಗೆ ನಾನು ದ್ರೋಹ ಮಾಡಿಬಿಟ್ಟೆ ಅಪ್ಪ ಅಂತ ಶ್ರುತಿ ಕೂಗಾಡ್ತಾಳೆ. ಪಾಪ ರವಿ ತನ್ನ ಮನೇಲೂ ಇರೋಕ್ಕಾಗದೆ ಹೆಂಡತಿ ಮನೆಯಲ್ಲೂ ಇರೋಕ್ಕಾಗದೆ ನರಳಾಡ್ತಿದ್ದಾನೆ. ಗಾಡ್ is real great. ಹೊಸ ವರ್ಷಕ್ಕೆ ನನ್ನ ಜೀವನನ ಸರಿ ಮಾಡ್ತಿದ್ದಾರೆ. ಇನ್ಮೇಲೆ ನನ್ನ ಜೀವನ ಆ ಮನೇಲೆ ಆ ಮನೆಯವರಲ್ಲಿರೋರ ಜೊತೆನೆ. ಇನ್ಮೇಲೆ ನನ್ನ ಜೀವನ ಹಾಳು ಮಾಡೋದಕ್ಕೇನಾದರೂ ಕೆಟ್ಟ ಆಲೋಚನೆ ಮಾಡಿದರೆ ನಿಮ್ಮಿಂದ ದೂರ ಇರೋದು ಮಾತ್ರ ಅಲ್ಲ, ನಿಮ್ಮನ್ನು ಮರೆತು ಬದುಕಬೇಕಾಗತ್ತೆ ಅಂತ ಶ್ರುತಿ ಅಪ್ಪ ಅಮ್ಮನಿಗೆ ವಾರ್ನಿಂಗ್ ಮಾಡ್ತಾಳೆ. ಹಾಗೆ ಹೇಳಿ ಶ್ರುತಿ ಮನೆ ಬಿಟ್ಟು ಹೋಗ್ತಾಳೆ. ವಾಸುದೇವ್ ಶ್ರುತಿ ಶ್ರುತಿ ನನ್ನ ಮಾತು ಕೇಳು ಅಂತ ತುಂಬಾ ನೊಂದ್ಕೊಳ್ತಾರೆ. ಆಗ ಶೀಲಾ ಹೇಳ್ತಾಳೆ, ನೋಡಿದ್ರ ನಮ್ಮ ಮಾತನ್ನ ಕದ್ದು ಕೇಳಿಸ್ಕೊಂಡು ಎಷ್ಟೊಂದು ಮಾತಾಡ್ಲು ನಮಗೆ ಅಂತ ಇಬ್ಬರು ತುಂಬಾ ನೋವು ಪಡ್ತಾರೆ. ಈ ಕಡೆ ಮನೋಜ್ ಅಮ್ಮ ತಾಯಿ ಏನಾದರೂ ದಾನ ಮಾಡಿ ಅಂತ ಬೇಡ್ತಾ ಇರ್ತಾ. ಆಗ ಮೀನಾ ಸೂರ್ಯನ್ ಕಾಲ್ ಮಾಡಿ ಹೇಳಿದಾಗ ಸೂರ್ಯ ನೋಡೋದಕ್ಕೆ ಬರ್ತಾನೆ. ಸೂರ್ಯನ್ಗೆ ಮನೋಜನ್ ನೋಡಿ ಶಾಕ್ ಆಗತ್ತೆ. ಮೀನಾ ಹೇಳ್ತಾಳೆ, ನನಗೆ ಹಿಂಸೆನ ನೋಡೋದಿಕ್ಕಾಗಲ್ಲ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನನಗೆ ನಿನ್ನ ಮಾತನ್ನ ನಂಬೋದಿಕ್ಕಾಗ್ತಲ್ಲ ಅಂತ. ಮನೋಜನ್ ನೋಡಿ ಅಣ್ಣ ಅಂತ ಓಡ್ ಹೋಗ್ತಾನೆ ಸೂರ್ಯ. ಸೂರ್ಯ ಬಂದು ಮನೋಜ್ನ ಹತ್ರ ಏನೇ ಇದು, ಏನೋ ಇದು, ಬಾರೋ ಮನೆಗೆ ಹೋಗೋಣ ಅಂತ ಹೇಳಿದಾಗ ಮನೋಜ್ ಕೇಳಿಸ್ಕೊಳ್ದೆ ಥರ ಕೂತ್ಕೊಳ್ತಾನೆ. ಆಗ ಸೂರ್ಯ ಯಾಕೋ ಮಾತಾಡ್ತಿಲ್ಲ ಬಾರೋ ಅಂತ ಹೇಳಿದಾಗ, ನೋಡು ಸುಮ್ಮನೆ ಇದ್ಬಿಡು, ನನ್ನ ಬಿಸ್ನೆಸ್ಗೆ ಅಡ್ಡ ಬರಬೇಡ, ಇದು ನನ್ನ ಹೊಟ್ಟೆಪಾಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏಯ್ ಹೊಟ್ಟೆಪಾಡಿಗೆ ಯಾರಾದರೂ ಈ ಕೆಲಸ ಮಾಡ್ತಾರೇನೋ ಅಂತ ಕೇಳಿದಾಗ ಪಕ್ಕದಲ್ಲಿರೋ ಕೂತಿರೋ ವ್ಯಕ್ತಿ ಹೇಳ್ತಾರೆ, ಇದೇನು ಸಾಮಾನ್ಯವಾದ ಕೆಲಸ ಅಲ್ಲ, ಇದನ್ನು ಕಿಂಡಲ್ ಮಾಡಬೇಡ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ನಾನೇನು ನಿಮ್ಮ ಬಿಸ್ನೆಸ್ ಬಗ್ಗೆ ಮಾತಾಡ್ತಿರ್ಲಿಲ್ಲ, ನಾನು ನಮ್ಮ ಅಣ್ಣನ ಬಗ್ಗೆ ಹೇಳಿದ್ದು. ನಮ್ಮ ಅಣ್ಣ ತುಂಬಾ ಓದಿದ್ದಾನೆ, ನಮ್ಮಮ್ಮ ಅವನನ್ನು ರಾಜನ್ ಥರ ಸಾಕಿದಾಳೆ, ನಾನು ನನ್ನ ತಮ್ಮ ಎಲ್ಲ ಚಿತ್ರಾನ್ನ ತಿನ್ಕೊಂಡು ಬೆಳೆದಿದ್ದೀವಿ, ಆದರೆ ಇವನಿಗೆ ಮಾತ್ರ ಫ್ರೂಟ್ಸು ಡ್ರೈ ಫ್ರೂಟ್ಸು ಹಾಕಿ ಬೆಳೆಸಿದ್ದಾರೆ ನಮ್ಮಮ್ಮ. ಏ ಮನೋಜ ಇಲ್ಲಿಂದ ಎದ್ದೇಳು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಆಗಲ್ವೋ ನಾನು ಎದ್ದೇಳಲ್ಲ, ನಾನು ಇವತ್ತು ಈ ಪರಿಸ್ಥಿತಿಗೆ ಬರೋದಕ್ಕೆ ಕಾರಣ ನೀನೇ. ಆಗ ಸೂರ್ಯ ಹೇಳ್ತಾನೆ, ಏ ಮನೋಜ, ನಾನು ನಿನ್ನನ್ನು ಯಾವತ್ತಾದರೂ ಭಿಕ್ಷೆ ಬೇಡು ಅಂತ ಹೇಳಿದ್ದೀನ? ಏನೋ ಉದ್ಧಾರ ಆಗಲಿ ಅಂತ ಏನೋ ಒಂದೆರಡು ಮಾತು ಬೈದಿರ್ತೀನಿ, ಅದಕ್ಕೆ ಹೀಗೆ ಮಾಡೋದಾ? ಇದೇನಾದರೂ ಅಪ್ಪ ಅಮ್ಮ ನೋಡಿದರೆ ಏನಾಗುತ್ತೆ ಅಂತ ಹೇಳಿದಾಗ, ನೋಡು ನಿನಗೇನು ಬೇಕೋ ಅದನ್ನೆಲ್ಲ ನಾನು ಕೊಡಿಸ್ತೀನಿ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ನನಗೆ ಕೆಲಸ ಬೇಕು ಕೊಡಿಸ್ತೀಯಾ? 14 ಲಕ್ಷ ದುಡ್ಡು ಬೇಕು ಕೊಡಿಸ್ತೀಯಾ ಅಂತ ಕೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲಿ ಕೂತ್ಕೊಂಡಿರೋದು ಕೆನಡಕ್ಕೆ ಹೋಗಕ್ಕ ಅಂತ ಕೇಳಿದಾಗ ಮನೋಜ್ ಹೇಳ್ತಾನೆ, ಹೌದು ಕಣೋ, ಇಡೀ ದಿನ ಭಿಕ್ಷೆ ಬೇಡಿದರೆ ನನ್ನದೆಲ್ಲ ಈಡೇರುತ್ತೆ ಅಂತ ಸ್ವಾಮೀಜಿ ಹೇಳಿದ್ದಾರೆ, ಅದಕ್ಕೆ ನಾನು ಭಿಕ್ಷೆ ಬೇಡ್ತಿರೋದು ಅಂತ ಹೇಳ್ತಾನೆ ಮನೋಜ. ಆಗ ಸೂರ್ಯನಿಗೆ ಕೋಪ ಬರುತ್ತೆ. ಯಾರು ಅವನು ಯಾರು ಅಂತ ಕೇಳಿದಾಗ, ಸ್ವಾಮೀಜಿ ಯಾರು ಅಂತ ಕೇಳಿದಾಗ, ಅದೇ ನನ್ನ ಪಾರ್ಕ್ ಫ್ರೆಂಡು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಅವನು ಹೇಳ್ತಾನೆ ನೀನು ಕೇಳಿಬಿಟ್ಯಾ, ನಿನಗೇನು ಬುದ್ಧಿ ಇಲ್ವಾ, ಬಾ ಮನೆಗೆ ಹೋಗೋಣ ಅಂತ ಹೇಗೋ ಮನೋಜನ ಸಮಾಧಾನ ಮಾಡಿಕೊಂಡು ಸೂರ್ಯ ಮನೆಗೆ ಹೋಗ್ತಾನೆ. ಈ ಕಡೆ ರಂಗನಾಥ್ ಮತ್ತೆ ಶಾಂತಿ ಕಾಫಿ ಕುಡಿತಾ ಕೂತ್ಕೊಂಡಿರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ನೀವು ಶುಗರ್ ತಿನ್ನಬಾರ್ದು ಗೊತ್ತಿದೆಯಲ್ವ ನಿಮಗೆ ಅಂತ ಹೇಳಿದಾಗ ರಂಗನಾಥ್ ಕೇಳ್ತಾನೆ, ನೀನು ಹಾಕೊಂಡ್ಯಾ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದು ರೀ 3 ಸ್ಪೂನ್ ಹಾಕೊಂಡೆ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅತಳ ಪಾತಾಳದಲ್ಲೂ ನಿನ್ನಂತೆ ಹೆಂಗಸಿನ ನಾನು ನೋಡಲೇ ಇಲ್ಲ, ಹೊಟ್ಟೆ ಉರಿಸ್ತಿದ್ಯಾ ನೀನು ನನಗೆ, ನೀನು 3 ಸ್ಪೂನ್ ಸಕ್ಕರೆ ಹಾಕ್ಕೊಂಡು ಕುಡಿತಿದ್ಯಾ, ಆದರೆ ನನಗೇನೂ ಇಲ್ಲ, ಹೊಟ್ಟೆ ಉರಿತಿದ್ಯಾ ಅಂತ ಹೇಳಿದಾಗ ಶಾಂತಿ ನಗಾಡ್ತಾಳೆ. ಉರಿಬೇಕ್ರಿ ನಿಮಗೆ ಹೊಟ್ಟೆ ಉರಿಬೇಕು ಅಂತ ಹೀಗೆ ಗಂಡ ಹೆಂಡತಿ ತಮಾಷೆ ಮಾಡಿಕೊಂಡು ಮಾತಾಡ್ತಿರುವಾಗ ಅದೇ ಸಮಯಕ್ಕೆ ಸೂರ್ಯ ಮನೋಜ್ನ ಮನೆಗೆ ಕರ್ಕೊಂಡು ಬರ್ತಾನೆ. ಆದರೆ ಮನೋಜ ಮಾತ್ರ ಕೆಳಗಿಳಿಯೋದೇ ಇಲ್ಲ ಕಾರಿಂದ. ಆಗ ಏ ಇಳಿಯು ಅಂತ ಸೂರ್ಯ ಹೇಳಿದಾಗ, ಅಪ್ಪ ಅಮ್ಮ ನನ್ನನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ಏನು ಅಂದ್ಕೊಳ್ತಾರೆ, ನಾನು ಇಳಿಯಲ್ಲ ಅಂತ ಮನೋಜ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೋಡು ನಿನ್ನ ಮನೆಗೆ ಬರದೆ ಏನೂ ಮಾಡೋದಕ್ಕಾಗೋದಿಲ್ಲ, ಬೇಗ ಒಳಗಡೆ ಬಾ, ಏನಾದರೂ ಮ್ಯಾನೇಜ್ ಮಾಡೋಣ ಅಂತ ಹೇಳ್ತಾನೆ. ಸರಿ ಅಂತ ಮನೋಜ್ ಒಳಗಡೆ ಬರ್ತಾನೆ. ಆಗ ಮನೋಜನ್ನ ಶಾಂತಿ ನೋಡಿ ಶಾಕ್ ಆಗ್ತಾಳೆ. ಅಮ್ಮನ್ನ ನೋಡಿದ ತಕ್ಷಣ ಮನೋಜ್ ಮುಖ ಮುಚ್ಚಿಕೊಳ್ತಾನೆ. ಆದರೆ ಶಾಂತಿಗೆ ಮನೋಜನ್ ನೋಡಿ ತನ್ನ ಮಗನ್ನೇ ಅಂತ ಗೊತ್ತಾಗೋದಿಲ್ಲ. ಸೂರ್ಯನ್ನು ನೋಡಿ, ಏ ರೀ ಏನು ಮಾಡಿದ್ದ ನೋಡಿ ಇವತ್ತು ನಿಮ್ಮ ಮಗ, ಇಷ್ಟು ದಿನ ಹಾದಿ ಬೀದಿಯಲ್ಲಿರೋರ್ನೆಲ್ಲ ಮನೆಗೆ ಕರ್ಕೊಂಡು ಬರ್ತಿದ್ದ, ಆದರೆ ಇವತ್ತು ಭಿಕ್ಷುಕರನ್ನೇ ಮನೆಗೆ ಕರ್ಕೊಂಡು ಬಂದಿದ್ದಾನೆ ಅಂತ ಶಾಂತಿ ಹೇಳ್ತಾಳೆ.
ಮೊದಲು ಈ ಭಿಕ್ಷುಕನ ಹೊರಗಡೆ ಕಳಿಸಿ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನಪ್ಪ ಸೂರ್ಯ, ನಿನಗೆ ಅವ್ರ ಬಗ್ಗೆಲ್ಲ ಅನುಕಂಪ ಇದ್ದರೆ ಅವ್ರಿಗೆ ಊಟ ಕೊಡಿಸು, ಅದೆಲ್ಲ ಮಾಡು, ಅದನ್ನು ಬಿಟ್ಟು ಮನೆಗೆ ಕರ್ಕೊಂಡು ಬರೋದಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಅದು ಮಾವ ಅಂತ ಹೇಳಿದಾಗ ಮನೋಜ ಅಮ್ಮ ಅಂತ ಕರೀತಾನೆ. ಆಗ ಶಾಂತಿಗೆ ಕೋಪ ಬರುತ್ತೆ. ಏಯ್, ನನ್ನನ್ನು ಯಾಕೋ ಅಮ್ಮ ಅಂತ ಒಳ್ಳೆ ಭಿಕ್ಷುಕರು ಕೂಗ್ದಂಗೆ ಕೂಗ್ತಿದ್ಯಾ ಅಂತ ಕೇಳ್ತಾಳೆ. ರೀ, ಇವನಿಗೆ ಒಂದು 5-10 ಕೊಟ್ಟು ಮನೆಯಿಂದ ಆಚೆ ತೊಲಗಿಸಿ ಅಂತ ಶಾಂತಿ ಹೇಳ್ತಾಳೆ. ಆದರೆ ಮತ್ತು ಮನೋಜ ಅಮ್ಮ ಅಂತ ಕರೀತಾನೆ. ಆಗ ಶಾಂತಿ ಹೇಳ್ತಾಳೆ, ಏ ಅಮ್ಮ ಗುಮ್ಮ ಎಲ್ಲ ಅನ್ಬೇಡ ಅಂತ ಹೇಳಿಲ್ವ ನಿನಗೆ ಅಂತ ಬೈದಾಗ ಮನೋಜ ಮುಖ ಮುಚ್ಕೊಂಡಿರೋದನ್ನು ತೆಗೆದು ಅಮ್ಮನಿಗೆ ಮುಖನ್ ತೋರಿಸ್ತಾನೆ. ಮನೋಜನ್ ನೋಡಿ ಶಾಂತಿಗೆ ಶಾಕ್ ಆಗುತ್ತೆ. ಮನೋಜನ್ ನೋಡಿ ಶಾಂತಿ ಕೈಯಲ್ಲಿದ್ದ ಕಾಫಿ ಲೋಟ ಕೆಳಗಡೆ ಬೀಳುತ್ತೆ. ಶಾಂತಿ ತುಂಬನೇ ಅಳ್ತಾ, ಅಯ್ಯೋ ನಾನೇನು ನೋಡ್ತಾ ಇದ್ದೀನಿ, ಇಲ್ಲೇನು ನಡೀತಿದೆ, ಮನೋಜ ಇದೆಲ್ಲ ಏನು, ನನ್ನ ಮಗನ್ನ ನಾನು ಈ ಸ್ಥಿತಿಯಲ್ಲಿ ನೋಡ್ತಿದ್ದೀನಾ ಅಂತ ಶಾಂತಿ ಕೇಳ್ತಾಳೆ. ಆಗ ರಂಗನಾಥ್ ಏನೋ ಇದು ಅಂತ ರಂಗನಾಥ್ ಸಹ ಅಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅದೇನೋ ಬಂದು ಹೋಗಿತ್ತೋ ಏನೋ ಇವನಿಗೆ, ದೇವಸ್ಥಾನದ ಮುಂದೆ ಕೂತು ಭಿಕ್ಷೆ ಬೇಡ್ತಾ ಇದ್ದಿದ್ದ ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಂತಿ ಮತ್ತೆ ರಂಗನಾಥ್ಗೆ ಹಾರ್ಟ್ ಅಟ್ಯಾಕ್ ಆದಂಗಾಗತ್ತೆ. ಆಗ ಶಾಂತಿ ತಲೆ ತಿರುಗಿ ಕೆಳಗಡೆ ಬಿದ್ದುಬಿಡ್ತಾಳೆ. ಆಗ ಎಲ್ರಿಗೂ ಹೆದರಿಕೆಯಾಗಿ ಶಾಂತಿನ ಹಿಡ್ಕೊಳ್ತಾರೆ. ಮೀನ ಹೋಗಿ ನೀರು ತಂದು ಅತ್ತೆ ಅತ್ತೆ ಅಂತ ಕರೀತಾರೆ. ಆದರೆ ಶಾಂತಿ ಮಾತ್ರ ಕಣ್ ತೆರೆಯೋದೇ ಇಲ್ಲ. ನೀರೆಲ್ಲ ಕುಡಿಸಿದ ಮೇಲೆ ಶಾಂತಿಗೆ ಪ್ರಜ್ಞೆ ಬರುತ್ತೆ. ಏನು ಇದು, ಏನು ಯಾವ ಸ್ಥಿತಿಯಲ್ಲಿದ್ದಾನೆ ನನ್ನ ಮಗ ಅಂತ ತುಂಬಾ ಅಳ್ತಾಳೆ. ಅದೇ ಸಮಯಕ್ಕೆ ರೋಹಿಣಿ ಬಂದು ಮನೋಜನ ನೋಡಿ ರೋಹಿಣಿ ಸಹಿತ ಕಣ್ಣೀರು ಹಾಕ್ತಾಳೆ. ರೀ ಏನಾಯಿತು ನಿಮಗೆ, ಯಾಕೆ ಈ ಥರ ಇದ್ದೀರಾ, ಯಾಕೆ ಈ ಸ್ಥಿತಿಯಲ್ಲಿದ್ದೀರಾ ಅಂತ ರೋಹಿಣಿ ತುಂಬಾ ಅಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇವನಿಗೇನಾಗಿತ್ತೋ ಏನೋ, ಕೆನಡಾ ಹೋಗೋ ದುರಾಸೆಯಿಂದ ಈ ಥರ ಎಲ್ಲ ಮಾಡ್ತಾ ಅವನಿಗೆ ಅವನೇ ಅವಮಾನ ಮಾಡ್ಕೊಳ್ತಿದ್ದಾನೆ ಅಂತೆಲ್ಲ ಹೇಳಿ ಅಣ್ಣನ್ನ ಎಣಿಸ್ಕೊಂಡು ಸೂರ್ಯ ಸಹ ಅಳ್ತಾನೆ. ಹಾಗಾದರೆ ಮುಂದೇನಾಗತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.